ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ 2023ಯಲ್ಲಿ ಏನೆಲ್ಲ ಕಹಿ ನೆನಪುಗಳು ಉಳ್ಕೊಂಡಿತ್ತೋ ಅದನ್ನು ಅಲ್ಲೇ ಬಿಟ್ಟು ಸಿಹಿಯಾದಂತಹ ನೆನಪುಗಳನ್ನು ಮಾತ್ರ ಮೆಲುಕು ಹಾಕ್ತಾ 2024ನ್ನು ನಾವು welcome ಮಾಡೋಣ. ಈ ವರ್ಷ ಆದಷ್ಟು ಹೆಲ್ದಿ ಲೈಫ್ ಸ್ಟೈಲ್ ಕಡೆ ಗಮನ ಕೊಡಿ. ಅದು ಹೆಲ್ತ್ ಆಗಿರ್ಬೋದು ಅಥವಾ ಒಂದು ಒಳ್ಳೆ ವರ್ಕೌಟ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಏನೇ ಆಗಿರ್ಬೋದು, ಆದಷ್ಟು ಪಾಸಿಟಿವ್ ಕಡೆ ಹೋಗೋಣ. ಗುಡ್ ಫುಡ್ ಹಾಗೆ ಪಾಸಿಟಿವ್ ಥಾಟ್ಸ್ ಇರುವಾಗ ನಮ್ಮ ಸರೌಂಡಿಂಗ್ಸ್ ಸಹ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ನಿಮಗಿಲ್ಲಿ ಕಾಣಿಸ್ತಿರೋವಂಥದ್ದು ಮಲ್ಲೇಶ್ವರಂ. ಈ ವಿಡಿಯೋನ ನಾನು ಕ್ರಿಸ್ಮಸ್ ಮುಂಚೆ ಶೂಟ್ ಮಾಡಿದ್ದೆ. ಅಂತಂದರೆ ನನ್ನ ಬರ್ಡೇ ದಿನ ನಾನು ಇದನ್ನು ಶೂಟ್ ಮಾಡಿದ್ದೆ. ಬಟ್ ಅದನ್ನು ಆಗ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಡಿಸೆಂಬರ್ 20th ನಾನು ಈ ಒಂದು ವಿಡಿಯೋನ ಶೂಟ್ ಮಾಡಿದ್ದೆ. ಕ್ರಿಸ್ಮಸ್ ನಿಯರ್ ಇದ್ದಿದ್ದರಿಂದ ತುಂಬಾ ಕ್ರೌಡ್ ಇತ್ತು. ಸೊ ಓಡಾಡೋದಕ್ಕೆ ಆಗ್ತಿರ್ಲಿಲ್ಲ. ಆ್ಯಕ್ಚುಲಿ ನಾನೇನು ಅಂದ್ಕೊಂಡಿತ್ತು ಅಂತಂದರೆ, ಪೂರ್ತಿ ನಿಮಗೆ ವಿಡಿಯೋ ಮಾಡೋಣ ಶಾಪಿಂಗ್ದೆಲ್ಲ, ಸೊ ಏನೆಲ್ಲ ಸಿಗುತ್ತೆ. ಸೊ ಕ್ಲಾತಿಂಗ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಕುರ್ತಾ ತುಂಬ ಇಷ್ಟ ಆಗುತ್ತೆ. ಯಾಕಂತಂದರೆ ಕಾಲೇಜ್ ಡೇಸಲ್ಲಿ ನಾನು ಹೆಚ್ಚಾಗಿ ಇಲ್ಲಿಗೆ ಬರ್ತಿದ್ದಿದ್ದು ಫ್ರೆಂಡ್ಸ್ ಜೊತೆ. ಸೊ ನಾನು ಬೆಳಗ್ಗೆ ಬಂದರೆ ಆಲ್ಮೋಸ್ಟ್ ಆಫ್ಟರ್ನೂನ್ವರೆಗೂ ಈ ರೀತಿ ಓಡಾಡಿಕೊಂಡು ಶಾಪಿಂಗ್ ಮಾಡ್ಕೊಂಡು ಹೋಗ್ತಿದ್ವಿ. ವೀಕೆಂಡಲ್ಲಿ ಕಂಪಲ್ಸರಿ ನಾನು ಮಲ್ಲೇಶ್ವರಂ ವಿಸಿಟ್ ಮಾಡ್ತಿದ್ದೆ. ಸೊ ಅಷ್ಟೊಂದು ಇಷ್ಟ ನನಗೆ. ಸೊ ಹಾಗಾಗಿ ಇಲ್ಲಿ ಏನೆಲ್ಲ ಸಿಗುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ಹಾಗಾಗಿ ಎಲ್ಲ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಕ್ರೌಡ್ ನೋಡಿ ನನಗೆ ತುಂಬ ಭಯ ಆಯಿತು. ಸೊ ವಿಡಿಯೋ ಮಾಡೋದಕ್ಕೆ ಖಂಡಿತ ಆಗಲ್ಲ ಅಂತ ಅಂದ್ಬಿಟ್ಟು ನಾನು ಅವತ್ತು ಜಸ್ಟ್ ನನ್ನ ಶಾಪಿಂಗನ್ನು ನಾನು ಮುಗಿಸ್ಕೊಂಡು ವಾಪಸ್ ಬರೋ ಹಾಗಾಯಿತು. ನಾನು ಒಳಗಡೆ ಹೋಗಿ ಹೊರಗಡೆ ಬರೋದೇ 9 ಓ ಕ್ಲಾಕ್ ಆಗೋಯ್ತು. ಸೊ ಅಷ್ಟೊಂದು ಕ್ರೌಡ್ ಇತ್ತು. ಸೊ ಏನು ತಗೊಳ್ಳೋದಕ್ಕೂ ನನಗಲ್ಲಿ ತುಂಬ ಜನ ಇದ್ದಿದ್ದರಿಂದ ಅಷ್ಟೊಂದು ತಲೆ ಓಡಲಿಲ್ಲ. ಕಾಮನ್ ಆಗಿ ನಾನು ಶಾಪಿಂಗ್ ಮಾಡ್ತೀನಿ ಅಂತಂದರೆ ಮ್ಯಾಕ್ಸಿಮಮ್ ನಾನು ಒಂದು ಹಾಫ್ ಆನ್ ಅವರ್ ಅಥವಾ ಒಂದು 45 ಮಿನಿಟ್ಸ್ ಅಷ್ಟೇ ನಾನು ಶಾಪಿಂಗ್ ಮಾಡೋದು. ಯಾಕೆಂತಂದರೆ ನಾನು ಮೊದಲೇ ಡಿಸೈಡ್ ಮಾಡಿರ್ತೀನಿ ಏನು ಬೇಕು ಏನು ಬೇಡ ಅಂತ ಅಂದ್ಬಿಟ್ಟು. ನಾನು ಶಾಪಿಂಗ್ ಮಾಡುವಾಗ ನನ್ನ ಪಕ್ಕದಲ್ಲಿ ಯಾರೂ ಇರಬಾರ್ದು. ಕಾಮನ್ ಆಗಿ ಯಾರನ್ನ ಶಾಪಿಂಗ್ ಮಾಡಬೇಕು ಅಂತಂದರೆ ಪಕ್ಕದಲ್ಲಿ ಯಾರಾದರೂ ಇರ್ತಾರೆ, ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ. ಬಟ್ ನನಗೇನು ಅಂತಂದರೆ ಪಕ್ಕದಲ್ಲಿ ಯಾರಾದರೂ ಇದ್ದರೆ ನನಗೆ ಅದು ದೊಡ್ಡ ಪ್ರಾಬ್ಲಮ್. ಯಾಕಂತಂದರೆ ಅದು ತಗೋ ಇದು ತಗೋ ಅಂತಂದ್ಬಿಟ್ಟು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ. ಸೊ ಹಾಗಾಗಿ ನಾನು ಕಾಮನ್ ಆಗಿ ಯಾರನ್ನೂ ನನ್ನ ಜೊತೆ ಇರಿಸ್ಕೊಳ್ಳಲ್ಲ. ಸೊ ನನ್ನ ಶಾಪಿಂಗ್ ಅಂತೂ ವಿತಿನ್
15 ಮಿನಿಟ್ಸ್ ಒಳಗಡೆ ನಾನು ನನ್ನ ಶಾಪಿಂಗನ್ನು ಮಾಡಿ ಮುಗಿಸ್ತೀನಿ. ಸೊ ನನ್ನ ಫೇವ್ರೆಟ್ ಸ್ಪಾಟ್ ಮಂತ್ರಿ ಮಾಲ್. ಅದರಲ್ಲೂ ನನಗೆ ಸೋಚ್ ಅಂತಂದರೆ ತುಂಬಾ ಇಷ್ಟ. ಹೆಚ್ಚಾಗಿ ನಾನು ಇಲ್ಲಿ ಶಾಪಿಂಗ್ ಮಾಡ್ತಿರ್ತೀನಿ. ಸೊ ನನ್ನ ಫೇವ್ರೆಟ್ ಬ್ರ್ಯಾಂಡ್.
ಹಾಗೇ ನನಗೆ ಮಂತ್ರಿ ಮಾಲ್ ಅಂತಂದರೆ ಹೆಚ್ಚಾಗಿ ನೆನಪಾಗುವಂಥದ್ದು ನನ್ನ ಕಾಲೇಜ್ ಡೇಸ್, ನನ್ನ ಬರ್ಡೇ ಎಲ್ಲ ಹೆಚ್ಚಾಗಿ ನಾನು ಇಲ್ಲೇ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದಿದ್ದು. ಸೊ ಒಂದೊಳ್ಳೆ ಬ್ಯೂಟಿಫುಲ್ ಮೆಮೊರೀಸ್ ಇದೆ ನನಗೆ ಇಲ್ಲಿ. ಸೊ ಫೈನಲ್ ಆಗಿ ನಾನು ಪ್ಲಮ್ ಕೇಕನ್ನು ತೊಗೊಂಡು ನನ್ನ ಬರ್ಡೇನ ನಾನೇ ಕಾರಲ್ಲಿ ಸೆಲೆಬ್ರೇಟ್ ಮಾಡಿಕೊಂಡು ಸೊ ಮನೆಗೆ ರಿಟರ್ನ್ ಆದೆ. ಸೊ ನನ್ನ ಡೇ ಈ ರೀತಿ ಇತ್ತು. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you so much ಹಾಗೂ ನಮಸ್ತೆ. Have a nice day.